ನಾ ನೋಡಿನ.
ನಾ ಕಣ್ಣಾರ್ಲೆ ನೋಡಿನಿ.
ನಾ ಕಣ್ಣಾರ್ ನೋಡಿನ.
ನಾ ನೋಡಿನಿ.
ನಾ ನೋಡಿನ ಮೊದಲ್.
ಮೊದಲ್
ಮೊದಲ್ ನಾ ನೋಡಿನ.
ಇದ್ರ ಮ್ಯಾಲ ನಿಂದ ಅಂದಂಗ ಏನ್ ಪ್ರೂಫ್ ಐತಿ?
ಶಾಣೆ ಅದ್ಯೋ, ನಿಂದೇನ್ ಪ್ರೂಫ್ ಐತಿ?
ನೋಡಿ, ನಮ್ಮ ಮುತ್ಯಾನ್ ಬ್ಯಾಂಕಿನ ಹೆಸರು ಐತಿ.
ಹೌದಿಲ್ಲ?
ನಿಂದಂದ ನಿಂದೇನ್ ಪ್ರೂಫ್ ಐತಿ ಇದ್ರ ಮ್ಯಾಲ?
ತರ್ತೇನ ಅಡಿ, ನಮ್ಮ ಮುತ್ತನ್ ಚಸ್ಮಾ ಅಂದ ಐತಿ ನೋಡೈತಿ.
ತುಂಬಲ್ಲಿ ಹೋದಾಕೋ ಐತಿಲೇ.
ಹಿಂಗಂದ್ರ ನೋಟ್ ನಂದೈತಿ.
ಒಂದ್ ಕ್ವಾಟ್ ಗಿರ್ಮಿಟನ ಆಡ್ತಿ.
ಈ ಏರಿಯಾ ಡಾನ್ ನಮ್ಮ ಅಣ್ಣ ಅದಾನ್, ಗೊತ್ತೈತೆ ನಿಂಗು?
ಈ ಏರಿಯಾ ಡಾನ್ ಮುತ್ಯ ಅದಾನ, ಅವನಿಗೆ ಮೂರ್ ಮಕ್ಳು ಅದಾರ. ಏ ನಂದೈತೆ, ನಂದೈತೆ.
ನಂದೈತಿ. ನಂದೈತಿ.
ರೊಕ್ಕ ಅನ್ನೋದು ದೂರ ಮಾಡ್ರಿ, ದೋಸ್ತಿ ಅನ್ನೋದು ಮುಂದ್ ಮಾಡ್ರಿ.
ಏ ಕರ್ಯಾ, ಹೋಗು ಹೋಗ.
ಇಲ್ಲ, ನನ್ ಬಗ್ಗೆ ಬರತ್ತಾರಲ್ಲ.
ನಂದೈತೆ, ನಂದೈತೆ.
ಬೈ, ಎತ್ತ ಜಗಳ
ಬೈ, ಇದು ನೋಟ್ ನಂದೈತೆ.
ನಮ್ ಕಡೆ ನಮ್ ಕಡೆ ರಾಜ ಅದಾನ, ಅಲ್ಲಿ ಹೋಗು ನಡ್ರಿ.
ನಂದೈತು.
ಹೌದು ಬೈ, ಆ ರಾಜನ್ ಕಡೆ ಮೊದಲು ನಾನು ದಗದ ಮಾಡಿ ಬಂದೇನಿ.
ಜಗಳ ಮಾಡಿ ಚಲೋ ಮಾಡ್ರಿ, ರಾಜ ಈಗ ಖಾಲಿ ಇರ್ತಾರ, ಹೋಗು ನಡ್ರಿ.
ಹೌದು ಬೈ, ಅವ್ರ ಕಡೆ ಸಲ್ಮಾನ್ ಖಾನ, ಶಾರುಖ್ ಖಾನ ಎಲ್ಲಾರು ಬರ್ತಾರ.
ಹೌದು, ಎಲ್ಲಾರು ಬರ್ತಾರ ಇಲ್ಲಿ.
ಜಗಳ ಇಲ್ಲೇ ಬಗ್ಗೆ ಹೆಸರು ನಡ್ರಿ, ಹೋಗುನ ಅಲ್ಲಿ.
ರಾಜನ್ ಕಡೆ ಹೋದ್ರುನು ಈ ನೋಟ್ ನಂದ ಆತೈತಿ.
ನಿಂದೇನ್ ಆಗ್ತೈತಿ, ನಂದ್ ಆಗ್ತೈತಿ ಅದ.
ಯಪ್ಪೋ, ನಡ್ರಿ ಇಬ್ರು. ರಾಜ ಬಂದ್ರ ನೋಡ್ರಿ ಅಲ್ಲಿ. ರಾಜಾದಿ ರಾಜ, ರಾಜ ಮಾತಾಂಡ ರಾಜ ಬಂದ್ರು. ನಮ್ಮ ರಾಜ ಹರಿಲತ್ತಾರಿ, ಹರಿಲತ್ತಾರಿ, ಹರಿಲತ್ತಾರಿ.
ಏ ಮಂತ್ರಿಗಳೇ, ಬರ್ಲಾತಾರ್ರಿ ಅದ.
ಅದೇ ರೀ ಮಹಾಪ್ರಭು, ಹರಿಲತ್ತಾರಿ.
ಏನ್ ಕೇಳಬೇಕಪ್ಪ, ಆತ್ ಬಿಡ್ರಿ ಮಂತ್ರಿಗಳೇ. ಅವ್ ಯಾವ ಹೊಯ್ಕೊಳತ್ತಿದ್ರಿ ಅವ್ ತಂತ್ರಿಗಳೇ?
ಅವನ ನೋಡ್ರಿ, ಹೊಯ್ಕೊಳತ್ತನ್ರಿ ಅಡ್ಡು ಕೈಲಿ.
ಯಾಕೋ? ಹಾ, ಹೇಳ್ರಿ ತಂತ್ರಿಗಳೇ.
ಮಹಾಪ್ರಭು, ಅಲ್ಲಿ ಏನೋ ಬಿಟ್ಟು ನಿಮ್ಮ ಸಿಂಹಾಸನದ ಮೇಲೆ ಶೆಟ್ರಿ.
ಏನಂದೆ?
ಸಿಟ್ರಿ.
ಇಂಗ್ಲಿಷ್ ಕಲ್ಕೊಲೇನಿ.
I don't understanding.
ತಂತ್ರಿಗಳೇ.
ಏ ಹೇಳೋಲಿ.
ಸರ, ಆ ಮೂರ್ ಮಂದಿ ಯಾರದಾರ ಕರೀರ್ಗಿ ಜನ.
ಏ ಬರ್ರಿ.
ಯಾರ್ಲಿ ಇದ್ರ ಮೂರ್ ಮಂದಿ ಒಳಗ ನೀನೇನ? ತಂತ್ರಿಗಳೇ, ಯಾವ ಭಾಷೆ ಇದು?
ನನಗ್ ಬರ್ತಾವ್ರಿ ಮಹಾಪ್ರಭು.
ಬರ್ತಾವ. ಹಾ, ಹಿಡಿಬೇಕಾಯ್ದ.
ಇದು ಹೇಳ್ರಿ.
ಹಾ.
ಇವತ್ತಿಂದಾನ ಇವತ್ತಿಂದಾನ.
ಅವ್ರ ಮಾಮ ಮಾತಾಡ್ತಾನತ್ರಿ.
ಮಾಮ ಏನೋ ಅವ್ರ ಮಾಮ ನೀನೇನ?
ಹಾ, ನಾನ ರೀ ಅವ್ರ ಮಾಮ.
ಹಾ, ಏನಾತು ತೊಂದ್ರೆ ನಿಂದ?
ನನಗೆ 60 ಕೆಜಿ ಬರುದು ಅಕ್ಕಿ 30 ಕೆಜಿ ಬರ್ತೈತ್ರಿ.
ನೋಡಪ್ಪಿ, ರೇಷನ್ ಕಾರ್ಡ್ನಾಗ ಇಟ್ಟಿರೋದು ಅಟ್ಟ ಬರುದ. ಅದ್ರ ಸಂಬಂಧ ಹೇಳತ್ತೀನಿ, ಗೌರ್ಮೆಂಟ್ ನಮ್ದಲ್ಲ ಅದು.
ಆದ್ರ ನನಗ ಎರಡು ಅದಾರ್ರಿ.
ಏನು ಒಲೆ?
ಹೆಂಡತಾರಿ, ಒಂದ್ ಇಟ್ಕೊಂಡಕ್ಕೆ ಒಂದ್ ಕಟ್ಕೊಂಡಕ್ಕೆ ಐತ್ರಿ.
ಹಾ ಹಾ, ನೋಡ್ತಮ್ಮ, ಇಟ್ಕೊಂಡಕ್ಕಿ ಇಟ್ಕೊಂಡಲ್ಲಿ ಹೇಳ, ಮತ್ತ ಮನ್ಯಾಗಿದ್ದಕ್ಕಿ ಮನ್ಯಾಗ ಇಟ್ಕೊಂಡ್ ಹೇಳ. ಯಾಕಂದ್ರೆ ಈ ಹೊರಗಿನಕ್ಕಿ ಒಳಗ್ ಬಂದ, ಒಳಗಿನಕ್ಕಿ ಹೊರಗ್ ಬಂದಿರ್ತಿಕೋ, ನಿನಗ್ ಹೊರಗ್ ಹಾಕ್ತಾರ. ಹಾ, ಆತಪ್ಪಿ, ತಿಳಿತಿರ ಹೋಗ್ಬಾ.
ರಾಜ ಕಿ ಜೈ ಹೋ.
ಏನಿದು ವಾಸ?
ರಾಜರೇ, ಇದೊಂದು ಸಮಸ್ಯೆ ಇದೆ.
ಹೇಳಪ್ಪ. ಏನನ್ನತ್ತಾನ್ರಿ ಮಾ?
ಏನಾತ?
ಅವ್ರದ ಅಡ್ಮರಿ ತುಡುಗ ಯಾವತ್ರಿ ಆಡ ಕರಿದ ಬೆಳಿದ ಅದ್ ನಾವ್ ತುಡುಗ್ ಮಾಡ್ಕೊಂಡ್ ಬಂದಿದೀವ್ರಿ, ಅವ ಇರ್ಬೇಕ್ರಿ. ಈಗ ಏನ್ ಹೇಳ್ತೀರಿ ಹೇಳ್ರಿ.
ನಮ್ ಗೋಡನ್ದಾಗ ಎರಡು ಆಡ್ ಮರಿ ಅದಾವ, ತಗೊಂಡೋಗಪ್ಪಿ.
ಏನು ರಾಜ ಎಷ್ಟ್ ಚಂದ ಅದಾನೋ. ರಾಜ ಕಿ ಜೈ ಹೋ, ರಾಜ ಕಿ ಜೈ ಹೋ.
ಮಂತ್ರಿಗಳೇ, ಮೂರ್ ಮಂದಿ ಒಳಗ್ ಮೂರು ಮಂದಿ ಹೋದ್ರೆ ಎಟ್ ಉಳಿದು?
ಹಾ ಪ್ರಭು. ಜೀರೋ ರೀ.
ಹಾ, ಖುಷಿ.
ಮಹಾಪ್ರಭು, ಆಡ ತುಡುಗ್ ಮಾಡಿದ್ ಗೊತ್ತಾಗತ್ತಂದ್ರ ಇಬ್ಬರ್ನು.
ಹೇಳ. ಡೈರೆಕ್ಟ್ ಗಜ್ಮನೆ. ಯಪ್ಪೋ, ನಡಿಯು ಮರ, ಹೋಗು ನಡಿ ಮಂತ್ರಿ.